ಎಲ್ರಿಗೂ ನಮಸ್ತೆ, welcome to the Ashri curry home. ಇವತ್ತು ಸರಿಯಾದ ರೀತಿಯಲ್ಲಿ ತುಂಬ ಈಸಿಯಾಗಿ ಈ ಥರ ಮರಳು ಮರಳಾಗಿ ತುಪ್ಪನ ಯಾವ ಥರ ಕಾಸೋದು ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಫಸ್ಟ್ ಈ ತುಪ್ಪ ಕಾಯಿಸೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಮೆಂತೆಕಾಳು, ಎರಡು ಒಣ ಮೆಣಸಿನ್ಕಾಯಿ, ವೀಳ್ಯದೆಲೆ ಮತ್ತು ಅರಿಶಿನದೆಲೆ. ಈ ವೀಳ್ಯದೆಲೆ ಯೂಸ್ ಮಾಡೋದ್ರಿಂದ ಕೆಮ್ಮು, ಕಫ ಅದನ್ನೆಲ್ಲ ತಡೆಗಟ್ಟುತ್ತೆ. ಆಮೇಲೆ ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು. ಇದೇ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು, ಸಕ್ಕರೆ, ತುಪ್ಪ ಮರಳು ಮರಳಾಗಿ ಬರೋಕ್ಕೆ. ಫಸ್ಟು ಸ್ಟವ್ನ ಆನ್ ಮಾಡಿ ಬೆಣ್ಣೆನ ಬಿಸಿ ಮಾಡೋಕ್ಕಿಡೋಣ, ಕಾಯೋಕ್ಕಿಡೋಣ. ನಾನಿಲ್ಲಿ ಒಂದು ಎರಡು ಕೆ ಜಿ ಅಷ್ಟೇನೋ ಇದೆ ಇದು ಬೆಣ್ಣೆ, ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ಫಸ್ಟು ಹೈ ಫ್ಲೇಮಲ್ಲೇ ಇಟ್ಟು ಕಾಯ್ ಕಾಯೋದಕ್ಕಿಡಿ ಬೆಣ್ಣೆನ, ಅದು ಬೇಗ ಕರಗಲಿ ಸ್ವಲ್ಪ ಬೆಣ್ಣೆ. ನೋಡಿ, ಈ ಥರ ಫಸ್ಟು ಈ ಥರ ಎಲ್ಲ ಕರಗಿ ಅದು ಫುಲ್ಲು ಬೆಣ್ಣೆ ಎಲ್ಲ ಕರಗ್ ಕರಗಿ ಇದಾಗತ್ತದು. ಈ ಥರ ಎಲ್ಲ ಕರಗಿದ ಮೇಲೆ ಅದಕ್ಕೆ ಸ್ವಲ್ಪ ಜಜ್ಕೊಂಡಿರಬೇಕು ಮೆಂತೆಕಾಳು, ಪುಡಿ ಪೌಡ್ರ್ ಮಾಡಬಾರ್ದು, ಜಜ್ಕೊಂಡಿರಬೇಕು. ಆಮೇಲೆ ಜಜ್ಜಿಟ್ಟಿರೋ ಬೆಳ್ಳುಳ್ಳಿ, ನಂತರ ಎರಡು ಒಣ ಮೆಣಸಿನ್ಕಾಯಿ, ವೀಳ್ಯದೆಲೆ ಮತ್ತು ಅರಿಶಿನದೆಲೆ. ಫುಲ್ಲು ಬೆಣ್ಣೆ ಎಲ್ಲ ಕರಗಿ ನೀರಾಗುತ್ತಲ್ಲ, ಆವ ಕರಗಿದ ತಕ್ಷಣವೇ ನೀವು ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಅದನ್ನು ಸ್ಟಿರ್ ಮಾಡ್ತಾ ಇರಬೇಕು. ಮೆಂತೆ ಪುಡಿ ಹಾಕೋಕೆ ಹೋಗ್ಬೇಡ್ರಿ, ಅದು ಲಾಸ್ಟಿಗೆ ಸೋಸ್ಬೇಕಾದ್ರೆ ಜರಡಿಯಲ್ಲೆಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಮೆಂತೆ ಕಾಳನ್ನ ಸ್ವಲ್ಪ ಜಜ್ಜಿ ಹಾಕ್ಕೊಳ್ಳಿ ಹಂಗೆ. ನೋಡಿ, ಈ ಥರ ಕುದೀತಾ ಇರುತ್ತಲ್ಲ, ಸ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಳ್ಳಿ. ಅದಕ್ಕೆ ಬೆಣ್ಣೆ ಕರಗಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಸ್ಟಿರ್ ಮಾಡ್ಕೊತ ಇರ್ರಿ. ಏಕೆಂದರೆ ತುಂಬ ಆದರೆ ಮೇಲೆ ಉಕ್ಕು ಬಂದ್ಬಿಡುತ್ತೆ ಚಿಕ್ಕ ಪಾತ್ರೆ ಆದರೆ. ಅದಕ್ಕೆ ನಾನು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ತುಂಬ ಟೈಮ್ ಬೇಕು, ಇದು ಒಂದು ಇಪ್ಪತ್ತು ನಿಮಿಷನಾದರೂ ಕುದಿಬೇಕು ನೀಟಾಗೆ. ಚಿಕ್ಕಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೊತಾ ಇರ್ರಿ. ಅದೆಲ್ಲ ಬೆಣ್ಣೆ ಎಲ್ಲ ಕುದ್ದು ಫುಲ್ಲು ಎಣ್ಣೆ ಥರ ಆಗಬೇಕದು, ಅಲ್ಲಿ ತನಕನೂ ನೀವು ಕುದಿಸ್ತಾನೆ ಇರಬೇಕು ಅದನ್ನು. ತುಂಬ ಈಸಿ. ಕೆಲವ್ರು ಅನ್ಕೊಂತಾರೆ ಬೆಣ್ಣೆ ತುಪ್ಪ ಮಾಡೋದೆಲ್ಲ ತುಂಬ ಕಷ್ಟ, ನಮಗೆಲ್ಲ ಬರಲ್ಲ ಅಂತ. ಈ ವಿಧಾನದಲ್ಲಿ ನೀವು ಮಾಡಿದರೆ ಯಾರು ಬೇಕಾದರೂ ತುಪ್ಪನ ಆರಾಮಾಗಿ ಕಾಸ್ಬೋದು ಬೆಣ್ಣೆನ.
ಏನೂ ಕಷ್ಟನೇ ಇಲ್ಲ ಇದು ಬೆಣ್ಣೆ ಕಾಯಿಸಿ ತುಪ್ಪ ಮಾಡೋದು ತುಂಬ ಈಸಿ. ಅದನ್ನು ಸರಿಯಾದ ವೇನ ನಾವು ನೋಡ್ಕೋಬೇಕಷ್ಟೆ ಮಾಡೋದು. ಈ ಥರ ಕುದೀತಾ ಇರುತ್ತೆ, ಅದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೊಳಕ್ಕೆ ಬಿಡಿ. ಒಂದು ಇಪ್ಪತ್ತು ನಿಮಿಷ ಬೇಕು ಇದು ಕುದಿಯೋಕ್ಕೆ ಫುಲ್ಲು. ಈ ಕೆಲವರು ಎಲ್ ಏಲಕ್ಕಿ ಫ್ಲೇವರ್ ಇಷ್ಟಪಡ್ತಾರೆ, ಅಂಥವ್ರು ಒಂದೆರಡು ಏಲಕ್ಕಿನ ಬೇಕಾದರೆ ಸೇರಿಸ್ಕೋಬೋದು. ನಾವು ಏಲಕ್ಕಿ ಫ್ಲೇವರ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಸೇರಿಸ್ಕೊಂಡಿಲ್ಲ. ಇನ್ನು ಏಲಕ್ಕಿ ಫ್ಲೇವರ್ ಹಾಕಿದರೆ ಅದಿನ್ನೂ ಘಮ ಚೆನ್ನಾಗಿ ಬರುತ್ತೆ. ಇದೆಲ್ಲ ಕುದ್ದಾದಮೇಲೆ ಅದು ಈ ಥರ ಕುದ್ದಿ ಆದಮೇಲೆ ಅದು ಎಣ್ಣೆ ಥರ ಫಾರ್ಮೇಷನ್ ಆಗುತ್ತೆ ನೋಡಿರಿ. ಈ ಥರ ಈ ಥರ ಬಂತು ಅಂತ ಅಂದರೆ ಅದು ತುಪ್ಪ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಈ ಥರ ಮೇಲ್ಗಡೆ ಎಲ್ಲ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದಿದೆ ಅಂದರೆ ತುಪ್ಪ ಬಂದಿದೆ ನೋಡಿ. ಈ ಥರ ಎಣ್ಣೆ ಥರ ಬರ್ತಾ ಇರಬೇಕು, ಅವಾಗ ತುಪ್ಪ ಆಗಿದೆ ಅಂತ. ಇವಾಗ ಲಾಸ್ಟಿಗೆ ನಾವೇನು ಮಾಡಬೇಕು ಅಂದರೆ ಒಂದು ಎರಡು ಹನಿ ನೀರು ಸಿಂಪಿಸಿ ನೋಡಬೇಕು ಅದ್ರ ಮೇಲೆ. ಅದು ನೀರು ಸಿಂಪಿಸಿದ ತಕ್ಷಣ ಫುಲ್ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾಗ ತುಪ್ಪ ಕಾದಿದೆ ಅಂತ. ಇವಾಗ ಲಾಸ್ಟಿಗೆ ಸ್ವಲ್ಪ ಕಲ್ಲು ಉಪ್ಪು ಮತ್ತು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ತುಪ್ಪ ಬಂದಮೇಲೆ ಆ್ಯಡ್ ಮಾಡಬೇಕು ಲಾಸ್ಟಿಗೆ ನೀವು. ಇದೇ ಮೇಯ್ನ್ ಇಂಗ್ರೀಡಿಯೆಂಟು ಮರಳು ಮರಳಾಗಿ ಬರೋಕ್ಕೆ ತುಪ್ಪ. ನೋಡಿ ಎಷ್ಟು ಚೆನ್ನಾಗಿ ಕುದ್ದು ಅದು ಬೆಣ್ಣೆ ಎಲ್ಲ ಕರಗಿ ಫುಲ್ ತುಪ್ಪ ಆಯ್ತದು. ಈ ಥರ ಎಣ್ಣೆ ಥರ ಬರಬೇಕದು ನೀಟಾಗಿ. ಇದು ಬಂದಾದಮೇಲೆ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ರಿ. ಅದು ಚೆನ್ನಾಗಿ ಕಾಯಬೇಕು ತುಪ್ಪ. ನೋಡಿ ಈ ಥರ ಮೇಲೆ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ಈ ಥರ ಬಂದು ಈ ಥರ ಏನಾದರೂ ಬಂತು ಅಂದರೆ ಅದು ತುಪ್ಪ ರೆಡಿ ಆಗಿದೆ ಅಂತ. ಈ ಥರ ನೀರು ಸಿಂಪಿಸಿ ನೋಡ್ರಿ ಅದಕ್ಕೆ ಮೇಲೆ, ಅವಾಗ ಅದು ಜೋರು ಸೌಂಡ್ ಬರುತ್ತೆ. ಆ ಸೌಂಡ್ ಬಂತು ಅಂತಂದರೆ ತುಪ್ಪ ಆಗಿದೆ ಅಂತ. ಅಲ್ಲಿಗೆ ನೀವು ಸ್ಟವ್ನ ಆಫ್ ಮಾಡಿದರೆ ಸಾಕು. ನಾನಿಲ್ಲಿ ನೀರು ಸಿಂಪಿಸಿದ್ದೀನಿ, ಅದು ಮೇಲ್ಗಡೆ ಸೌಂಡ್ ಬಂತು ಮತ್ತು ಅದು ಬಬಲ್ಸು ಕೂಡ ಜಾಸ್ತಿ ಆಯಿತು. ಆವಾಗ ತುಪ್ಪ ರೆಡಿಯಾಗಿದೆ ಅಂತ. ತುಂಬ ಈಸಿ. ಈ ಮೆಥಡನ್ನ ನೀವು ಫಾಲೋ ಮಾಡಿರಿ, ಆರಾಮಾಗಿ ಯಾರು ಬೇಕಾದರೂ ಬೆಣ್ಣೆ ಕಾಸಿ ತುಪ್ಪನ ಮಾಡ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೆಲ್ಲ ಕಾಯಿಸಿ ಆದಮೇಲೆ ಸೋಸ್ಕೋಬೇಕು ಇದನ್ನು. ಸ್ವಲ್ಪ ಹೊತ್ತು ಬಿಡಿ, ಬಿಸಿ ಇದನ್ನೇ ಸೋಸೋಕೆ ಹೋಗ್ಬೇಡ್ರಿ. ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಸೋಸ್ಕೊಳ್ಳಿ ಅದು, ಇಲ್ಲಾಂದರೆ ಕಷ್ಟ ಆಗುತ್ತೆ ಸೋಸೋಕ್ಕೆ.
ಇವಾಗ ನಾನಿಲ್ಲೊಂದು ಸ್ಟೀಲಿನ ಬಾಕ್ಸಿಗೆ ಸೋಸ್ತಾ ಇದ್ದೀನಿ. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಟು ಸೋಸಬೇಕು, ತುಂಬ ಬಿಸಿ ಇರೋದನ್ನು ಸೋಸೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ಆಗಿದೆ ಅದು. ಈ ಥರ ತುಪ್ಪ ರೆಡಿಯಾಗಿದೆ. ಈಗ ತುಪ್ಪ ಸೋಸಿರೋದನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕಿ ಆ ತಟ್ಟೆಯಲ್ಲಿ ಇಡಬೇಕು, ಅದನ್ನು ಬಾಕ್ಸ್ ಸಮೇತನೇ ಇಡಬೇಕು. ಆವಾಗ ಅದು ಸ್ವಲ್ಪ ಒನ್ ಅವರ್ ಟೂ ಅವರ್ಸ್ ಆದಮೇಲೆ, ಅಂದರೆ ತುಪ್ಪ ಬಿಸಿ ಎಲ್ಲ ಆರೋದ್ಮೇಲೆ ಈ ಥರ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಮರಳು ಮರಳು ಥರ ಬಂದಿದೆ ನೋಡಿ ತುಪ್ಪ. ತುಂಬ ಈಸಿ ಇದು, ನೀವು ಮನೆಯಲ್ಲಿ ಇದೇ ವೇನಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.